Hi guys, welcome back to Prasanna Dhanush YouTube channel. Guys, I P L ಕುರಿತು, ಆರ್ ಸಿ ಬಿ ಕುರಿತು ಒಂದಷ್ಟು ಅಪ್ಡೇಟ್ಗಳಿದೆ ಅಂತಲೇ ಹೇಳ್ಬೋದು. ಸೊ ಏನಂತ ಒಂದೊಂದಾಗಿ ತಿಳಿಸ್ಕೊಡ್ತೀವಿ ಬನ್ನಿ. ಅದಕ್ಕಿಂತ ಮುಂಚೆ ನೀವೇನಾದರೂ ನಮ್ಮ ಚಾನಲ್ ಫಸ್ಟ್ ಟೈಮ್ ನೋಡ್ತಾ ಇದ್ದೀರಾ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸೊ ಆ್ಯಂಡ್ ಈ ವಿಡಿಯೋ ಇಷ್ಟ ಆಯಿತು ಅಂದರೆ ದಯವಿಟ್ಟು ಲೈಕ್ ಮಾಡೋದ ಮರಿಬೇಡಿ.
ಸೊ ಗೈಸ್, ಮೊದಲನೇ ಅಪ್ಡೇಟ್ ಏನಪ್ಪಾ ಅಂತಂದ್ರೆ ಅಂಬಾಟಿ ರಾಯುಡು ಅವರು ಆರ್ ಸಿ ಬಿ ಬಗ್ಗೆ ಮತ್ತೆ ಒಂದು ಮಾತನ್ನ ಹೇಳಿದ್ದಾರೆ. ಸೊ ನನಗೆ I P L ಅಂತಂದ್ರೆ ಆರ್ ಸಿ ಬಿ ತಂಡ ಇರಬೇಕಂತೆ, ಆದ್ರೆ ಗೆಲ್ಲೋದು ಮಾತ್ರ ಈ ವರ್ಷ ಸಿ ಎಸ್ ಕೆ ಆಗಿರ್ಬೇಕಂತೆ ಅಂತ.
ಈ ವ್ಯಕ್ತಿ ಮಾತ್ರ ಆರ್ ಸಿ ಬಿ ಲೈಕ್ ಕೊನೆ ಎಲ್ಲಿ ತನಕ ಇರುತ್ತೋ ಅಲ್ಲಿ ತನಕನೂ ಕಾಲ್ ಕೆರ್ಕೊಂಡು ಕಾಲ್ ಕೆರ್ಕೊಂಡು ಈ ಥರ ಸ್ಟೇಟ್ಮೆಂಟ್ ಪಾಸ್ ಮಾಡ್ತಾ ಇರ್ತಾರೆ ಅಂತಲೇ ಹೇಳ್ಬೋದು ಗೈಸ್.
ಸೊ ಒಟ್ಟಿನಲ್ಲಿ ಇವ್ರ ಇವ್ರ ಸ್ಟೇಟ್ಮೆಂಟ್ ಹೆಂಗಿತ್ತು ಅಂತಂದ್ರೆ I P L ಇರಬೇಕಂತೆ, ಗೆಲ್ಬಾರ್ದಂತೆ, ಇನ್ಯಾಕೆ ಬಂದು ಆಡಬೇಕು, ನಾವು ಆಚೆ ಹೊಂಟೋಗ್ತೀವಿ ಬಿಡಿ. ಸೊ ಈ ಈ ಮನುಷ್ಯನ್ಗೆ ಆ್ಯಕ್ಚುಲಿ ಕಮೆಂಟ್ರಿ ಪ್ಯಾನಲಲ್ಲಿ ಕುತ್ಕೊಂಡು ಏನು ಮಾತಾಡ್ತಾ ಇದ್ದೀನಿ, ಅಟ್ಲೀಸ್ಟ್ ಬಯಾಸ್ಟಾಗಿ ಬಯಾಸ್ಟಾಗಿ ಮಾತಾಡ ಸಿ ಫೇವರಿಸಮ್ ಮಾಡ್ತಾ ಇದ್ದಾರೆ ಗುರು. ಬಯಾಸ್ಟ್ ಇರಲಿ, ಒಂದು ಕಡೆ ಒಂದೇ ತಂಡ ಅವ್ರಿಗೆ C S K C S K C S K, ಅದು ಬಿಟ್ಟರೆ ಒಂದು ಸ್ವಲ್ಪ ಮುಂಬೈ ಬಗ್ಗೆ ಮಾತಾಡ್ತಾರೆ. ಆರ್ ಸಿ ಬಿ ಬಗ್ಗೆ ಅಂತೂ ಅದೇನು ಅಷ್ಟೊಂದು ಉರಿ ನನಗೆ ಅರ್ಥ ಆಗ್ತಾಯಿಲ್ಲ. ಇವನ್ ನಾನು ಆ್ಯಕ್ಚುಲಿ ರಿಯಾಕ್ಷನ್ಸ್ಗಳು ನೋಡ್ತಾ ಇದ್ದೆ, ನಾನು ಅವ್ರದ್ದೊಂದು ಪ ಪರ್ಟಿಕ್ಯುಲರ್ ಬಿಟ್ಬಿಟ್ಟಿದೆ. ಲೈಕ್ ಅಂದರೆ ಲಾಸ್ಟ್ ಇಯರ್ ನಾವು ಹೆಂಗೆ ಕ್ವಾಲಿಫೈ ಆದ್ವಿ ಗೊತ್ತಾ, ಸೊ ಆವಾಗ ಕಮೆಂಟ್ರಿ ಪ್ಯಾನಲ್ ಕುತ್ಕೊಂಡು ಶಾಕಿಂಗಲ್ಲಿ ಹಿಂಗೆ ಕುತ್ಕೊಂಡು ಹಿಂಗೆ ನೋಡ್ತಾ ಇದ್ದಾರೆ. ಆವಾಗಲೇ ಅರ್ಥ ಮಾಡ್ಕೊಂಡೆ ಈ ಮನುಷ್ಯ ಫುಲ್ ಒಂಥರ ಸಿ ಎಸ್ ಕೆಗೆ ಅರ್ಧ ಅಂಟ್ಕೊಂಡ್ಬಿಟ್ಟಿದ್ದಾರೆ ಅಂತ ಅನ್ಸುತ್ತೆ.
ಎಸ್, ಇಲ್ಲಿ ಪಾಪ ಇರ್ಫಾನ್ ಪಠಾನ್ ಅವ್ರನ್ನ ಹಿಂಗೆ ಬಯಾಸ್ಡಾಗಿ ಮಾತಾಡ್ತಾರೆ ಅಂತ ಹೇಳ್ಬಿಟ್ಟು ಅವ್ರನ್ನ ಈ I P L ಸೀಸನಿಂದ ಸೊ ಆಚೆ ಕಡೆ ಇಟ್ಟಿದ್ದಾರೆ. ಸೊ ಕಾಮೆಂಟ್ರಿ ಇದರಿಂದ ಸೊ ಇವ್ರನ್ನಾದ್ರೂ ಈ ಥರ ಹಿಂಗೆ ಮಾತಾಡ್ತಾ ಇದ್ದಾರೆ, ಇವ್ರನ್ನಾರು ಇಟ್ಟರೆ ಆಗುತ್ತಪ್ಪ?
ಹೌದು.
ಸೊ I P L ಅವ್ರು ಏನು ನೋಡ್ತಾರೋ ನೋಡ್ತಾ ಇಲ್ವೋ ಗೊತ್ತಾಗ್ತಾರೆ ನಮಗೆ.
ಸೊ ಒಟ್ನಲ್ಲಿ ಗೈಸ್ ಅವರ ಕಮೆಂಟ್ರಿನೂ ಕೂಡ ಕೇಳೋಕ್ಕಾಗಲ್ಲ ಗುರು. ಹಿಂದಿ ಕಮೆಂಟ್ರಿ ಯಾರಾದರೂ ನೀವು ವ್ಯೂವರ್ಸ್ ನೋಡ್ತಾ ಇದ್ರೆ ನಮ್ಮ ಸಬ್ಸ್ಕ್ರೈಬರ್ಸು ನಿಮ್ ನಿಮ್ಗೆ ಗೊತ್ತಾಗುತ್ತೆ ಅವಾಗ ಅವ್ರು ಯಾವ ರೀತಿ ಮಾತಾಡ್ತಾ ಇದ್ದಾರೆ ಅಂತ. ಸೊ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ ಗೈಸ್ ಯಾವ ರೀತಿ ಅವ್ರು ಮಾತಾಡ್ತಾ ಇದ್ರು ಆ್ಯಂಡ್ ಅವ್ರು ಇರಿಟೇಟ್ ಆಗ್ತಾ ಇದೆಯಾ.
ಮಾತೆತ್ತಿದ್ರೆ ಎಮ್ ಎಸ್ ಧೋನಿ ಅವರು ಎಮ್ ಎಸ್ ಧೋನಿ ಅವರು, ಅದು ಬಿಟ್ಟರೆ ಅವರು ಬೇರೆ ಏನು ಕೇಳಿದ್ರು ಎಮ್ ಎಸ್ ಧೋನಿ ಅವರು ಅಂತ ಹೇಳ್ತಾರೆ.
ಹೌದು, ಮೊನ್ನೆ ಯಾವುದೋ ಒಂದು ನೋಡ್ತಾ ಇದ್ದೆ ಹಿಂಗೆ ಮುಂಬೈ ಮ್ಯಾಚ್ ಮೇಲೆ ಒಂದು ಇವು ನೂರ್ ಅಹಮದ್ದೊಂದು ಇದು ಮಿಸ್ ಮಾಡ್ತಾರೆ, ಕ್ಯಾಚ್ ಮಿಸ್ ಮಾಡ್ತಾರೆ. ಅವಾಗ ಏನಂತಾರೆ ಅಂತಂದರೆ ಇದನ್ನ ಫ್ರೇಮ್ ಮಾಡಿಸಿಟ್ಕೊಳ್ಳಿ, ಧೋನಿ ಕೈಯಿಂದ ಮಿಸ್ ಆಗೋದು ಯಾವುದೋ ಅಪರೂಪದ ಲಕ್ಕು, ರೇರು, ಫ್ರೇಮ್ ಮಾಡಿಸಿಟ್ಕೊಳ್ಳಿ ಇದನ್ನ ಅಂತ. ಗುರು ಯಾಕೆ ಗುರು ಫ್ರೇಮ್ ಮಾಡಿ ಏನು ಹಂಗಾರೆ ಬಿಡೋ, ಧೋನಿ ಅವ್ರಿಗೂ ಬಾಲೇ ಬಿಟ್ಟಿಲ್ಲ ಹಂಗಾದ್ರೆ ಗುರು. ಟೂ ತೌಸಂಡ್ ಸಿಕ್ಸ್ಟೀನ್ ವರ್ಲ್ಡ್ ಕಪ್ಪಲ್ಲಿ ತೋರಿಸ್ತೀನಿ ಬನ್ನಿ ಎಷ್ಟು ಬಾಲ್ ಬಿಟ್ಟವ್ರೆ ಅಂತಂದ್ರೆ ಇಡೀ ಬಾಲೇ ಬಿಟ್ಟಿದ್ದಾರೆ.
ಅಲ್ಲ, ಎಮ್ ಎಸ್ ಧೋನಿ ಅವರು ಲೆಜೆಂಡು, ಸೊ ನಮಗೂ ಅಭಿಮಾನ ಇದೆ, ಅವ್ರು ತುಂಬ ಚೆನ್ನಾಗಿ ನಮಗೆ ವರ್ಲ್ಡ್ ಕಪ್ ಎಲ್ಲ ಗೆಲ್ಸ್ಕೊಟ್ಟಿದ್ದಾರೆ.
ಹಾಂ.
ಹೌದು, ಅಭಿಮಾನ ಇದೆ. ಹಂಗಂತ ಹೇಳ್ಬಿಟ್ಟು ಅಭಿಮಾನಕ್ಕೋಸ್ಕರ ಅದನ್ನ ಹೆಂಗಾಗ್ತಿದೆ ಅಂತಂದ್ರೆ ಅವ್ರು ಅಭಿ ಇವ್ರು ಈ ಥರ ಹೇಳ್ತಾ ಇರೋದ್ರಿಂದ ಎಮ್ ಎಸ್ ಧೋನಿ ಮೇಲೆ ತುಂಬ ಜನ ಫ್ಯಾನ್ಸ್ಗಳು ಹೇಟ್ ಮಾಡ್ತಾ ಇದ್ದಾರೆ ಅವ್ರನ್ನ.
<laughs> ಸೊ ಒಟ್ಟಲ್ಲಿ ಗೈಸ್ ಆ್ಯಕ್ಚುಲಿ ಧೋನಿ ಅವ್ರ ಕಂಡ್ರೆ ನಮ್ಗೆ ಹೆವಿ ಇಷ್ಟ ಗುರು.
ಸೊ ಇವ್ರು ಈ ಥರ ಹೇಳೋದ್ರಿಂದನೇ.
ಬಂದು ಆಡ್ ಫ್ಯಾ ಆ್ಯಕ್ಚುಲಿ ಅವ್ರು ಬರ್ತಾ ಇರೋದು ಫ್ಯಾನ್ಸ್ಗೋಸ್ಕರ, ಅವ್ರೇನು ಇಂಪ್ಯಾಕ್ಟ್ ಮಾಡ್ತಾರೆ ಅಂತ ನಾನು ಹೇಳ್ತಾ ಇಲ್ಲ, ಬಟ್ ಸ್ಟಿಲ್ ಒಂದು ಫ್ಯಾನ್ಸ್ಗೋಸ್ಕರ ಬಂದು ಆಡ್ತಾ ಇದ್ದಾರೆ ಅಂತಂದಾಗ ನಾವು ಖುಷಿ, ಇವನ್ ನಾವೇ ಖುಷಿ ಪಡ್ತೀವಿ ಗುರು.
ಹೌದು,
ಧೋನಿ ಬಂತು ಅಂತಂದ್ರೆ ಇವನ್ ರವೀಂದ್ರ ಜಡೇಜಾ ಔಟ್ ಆದಾಗ ನಾನು ಯಾಕೆ ಖುಷಿ ಪಟ್ಟೆ ನನಗೆ ಗೊತ್ತಿಲ್ಲ. ಧೋನಿ ಬಂದಿದ್ದು ಫುಲ್ ಖುಷಿ. ನಾನು ಆ್ಯಕ್ಚುಲಿ ನಾನು ಅನ್ಕೊಂಡೆ ಯಾಕಪ್ಪ ರವಿಚಂದ್ರ ರಚಿನ್ ರವೀಂದ್ರ ಸಿಕ್ಸ್ ಮಾಡಿ ಮುಗಿಸಿದ್ರು, ಒಂದು ನಾಲ್ಕು ಹೊಡೆದ್ಬಿಟ್ಟು ಒಂದು ಸಿಂಗಲ್ ಕೊಟ್ಟಿರೋ ಧೋನಿ ಅವ್ರು ಫಿನಿಶ್ ಮಾಡ್ತಿದ್ರೇನೋ ಅಂತ.
ಹ್ಞೂ
ಯಾಕಂದರೆ ಧೋನಿ ನೋಡೋಕ್ಕೋಸ್ಕರನೇ ಎಷ್ಟೊಂದು ಜನ ಟಿಕೆಟ್ಗೆ ದುಡ್ಡು ಕೊಟ್ಟು ಹೋಗಿರ್ತಾರೆ.
ಹೌದು,
ಎಸ್ಪೆಷಲಿ ಚಿಪಾಕ್ ಸ್ಟೇಡಿಯಂಗೆ ಅರ್ಧ ಜನ ಹೋಗ್ತಾರೆ ಧೋನಿ ನೋಡೋಕ್ಕೆ, ಅರ್ಧ ಅಲ್ಲ ಮುಕ್ಕಾಲು ಭಾಗನೇ ಅಂತಲೇ ಅನ್ಕೊಳ್ಳಿ.
yes.
Chennai ಮೇಲೆ ಅವ್ರಿಗೆ ಅಷ್ಟೊಂದು ಅಭಿಮಾನ ಇದೆಯಾ ನನಗೆ ಗೊತ್ತಿಲ್ಲ ಅದು, but still eighty to seventy percent peoples ಏನಂತಂದರೆ ಧೋನಿಗೋಸ್ಕರನೇ ಹೋಗ್ತಾರೆ.
So guys, next statement Shardul Thakur ಒಂದು ಸ್ಟೇಟ್ಮೆಂಟ್ ಪಾಸ್ ಮಾಡಿದ್ದಾರೆ.
ಸೊ ಆ ಶಾರ್ದುಲ್ ಠಾಕೂರ್ ಅವ್ರು ಹೇಳಿದ್ದು ಏನಂತಂದರೆ ಹೈದರಾಬಾದ್ನ ಬ್ಯಾಟರ್ಸ್ಗಳು ಯಾವಾಗಲೂ ಹೊಡಿ ಬಡಿ ಅಂತ ಬರ್ತಾರಲ್ವ, ಸೊ ನಾವು ಯಾಕೆ ವಿಕೆಟ್ ತೊಗೊಳ್ಳೋ ಥರನೇ ಹೋಗಬಾರ್ದು.
ಹ್ಞೂ
ಸಿ ಫಸ್ಟ್ ಆಫ್ ಆಲ್ ಅವ್ರ ಬ್ಯಾಟರ್ ಅದೇ ರೀತಿನೇ ನಂಗೆ ಪರ್ಸ್ನಲ್ ಆಗಿ ಅನ್ಸಿದೆ ಅಂತಂದರೆ ಅವ್ರು ಹೊಡಿತಾ ಇದ್ರೆ ಹೊಡಿಲಿ ಬಿಡಿ, ನೀವು ವಿಕೆಟ್ ಟೇಕರ್ ಬೌಲಿಂಗ್ನ ಹಾಕಿ, ಅದನ್ನು ಬಿಟ್ಬಿಟ್ಟು ನೀವು ಸುಮ್ಮನೆ ಅವ್ರು ಹೊಡಿತಾರೆ ಅಂದ್ಬಿಟ್ಟು ನೀವು ಲೈಕ್ ಡಿಫೆಂಡ್ ಮಾಡ್ಕೊಳಕ್ಕೆ ಹೋಗೋದು, ವೈಡ್ ಯಾರ್ಕರ್ ಹಾಕೋದು ಯಾಕೆ ಮಾಡಕ್ಕೆ ಹೋಗ್ತೀರಾ? Direct wicket to wicket ಇಟ್ಟು.
actually guys, ಪಾಪ ಈ ವ್ಯಕ್ತಿ ಅನ್ಸೋಲ್ಡ್ ಆಗಿದ್ರು. ಸೊ ಕೊನೆ ಮೊಮೆಂಟಲ್ಲಿ ಮತ್ತೆ ಎತ್ಕೊಂಡಿದ್ದಾರೆ ಇವ್ರನ್ನ. ಸೊ ಒಳ್ಳೆ ಪರ್ಫಾರ್ಮೆನ್ಸ್ ಕೊಟ್ಟಿದ್ದಾರೆ ಗೈಸ್ ನಿನ್ನೆ ಮ್ಯಾಚಲ್ಲಿ.
ಹೌದು, ಸೊ ಅವರೇ player of the match actually ನಾಲ್ಕು ವಿಕೆಟ್ನ ತಗೊಂಡ್ರು. ಸೊ ಗೈಸ್, ಮೂರನೇ ಅಪ್ಡೇಟ್ ಏನಪ್ಪಾ ಅಂತಂದ್ರೆ ಯುವರಾಜ್ ಸಿಂಗ್ ಫಾದರ್ ಯೋಗರಾಜ್ ಸಿಂಗ್ ಅವರು ಒಂದು ಸ್ಟೇಟ್ಮೆಂಟ್ ನ ಪಾಸ್ ಮಾಡಿದ್ದಾರೆ. ನಾನೇನಾದ್ರೂ ಟೀಮ್ ಇಂಡಿಯಾ ಹೆಡ್ ಕೋಚ್ ಆಯ್ತು ಅಂತಂದ್ರೆ ರೋಹಿತ್ ಶರ್ಮಾಗೆ ಇಪ್ಪತ್ತು ಕಿಲೋಮೀಟರ್ ಡೈಲಿ ಓಡಿಸ್ತೀನಿ ಅಂತ ಹೇಳಿದ್ದಾರೆ. ಸೊ ಅಂದ್ರೆ ಅವ್ರು ಹೇಳಿರೋದು ನೋಟ್ ಹೆಂಗಿತ್ತು ಅಂತಂದ್ರೆ, ನಾನು ಲೈಕ್ ಫಾದರ್ ಫಿಗರ್ ತರ ಇರ್ತೀನಿ, ಬಟ್ ಸ್ಟಿಲ್ ನನಗೆ ಅವ್ರ ಒಂಥರ ಅವ್ರ ಪ್ಲೇಯರ್ ಒಂಥರ ಡೈಮಂಡ್ ಇದ್ದಂಗೆ ನನಗೆ. ಸೊ ಫಿಟ್ನೆಸ್ ಮೇಲೆ ಗಮನ ಕೊಡೋಕ್ಕೋಸ್ಕರ ಡೈಲಿ ಇಪ್ಪತ್ತು ಕಿಲೋಮೀಟರ್ ಓಡಿಸ್ತೀನಿ ಗುರು, ಅವ್ರಿಗೆ ಏಜ್ ಆಯ್ತು ಗುರು ಪಾಪ. ನನಗೆ ಆಕ್ಚುಲಿ ಯೋಗರಾಜ್ ಸಿಂಗ್ ಅವ್ರ ಮೇಲೆ ಹೆವಿ ರೆಸ್ಪೆಕ್ಟ್ ಇತ್ತು, ಯಾಕಂದ್ರೆ ಅಂತ ಯುವರಾಜ್ ಸಿಂಗ್ ಅಂತ ಸಣ್ಣ ಆಕ್ಚುಲಿ ಹೇಳ್ಬೇಕು ಅಂತಂದ್ರೆ ಅವ್ರು ನಮ್ಮ team India one of the best ಅಂತ ಹೇಳ್ತೀನಿ. ಯಾಕೆ I P L champions trophy ಆಗಲಿ, ಇಲ್ಲಾಂತಂದ್ರೆ ವರ್ಲ್ಡ್ ಕಪ್ ಆಗಲಿ, ಇಲ್ಲಾಂತಂದ್ರೆ ಟಿ ಟ್ವೆಂಟಿ ವರ್ಲ್ಡ್ ಕಪ್ ಆಗಲಿ, ಸೊ ಅವರ ಪರ್ಫಾರ್ಮೆನ್ಸ್ ಹೇಳ್ತೀನಿ ಅಲ್ಟಿಮೇಟ್ ಆಗಿತ್ತು ಅಂತ ಹೇಳ್ತೀನಿ.
ಹೌದು,
ಸೊ ಇವ್ರು ಇಲ್ಲ ಅಂತಂದಿದ್ರೆ ಆ್ಯಕ್ಚುಲಿ ನಾವು ಎರಡು ವರ್ಲ್ಡ್ ಕಪ್ನ ನೋಡೋಕೆ ಆಗ್ತಾ ಇರಲಿಲ್ಲ. ಮೇ ಯೂಶಲಿ ನನಗೆ ಪಿಲ್ಲರ್ ಯಾರಪ್ಪ ನಂಗೆ ನೆನಪಾಗೋದು ಅಂತಂದ್ರೆ ಟಿ ಟ್ವೆಂಟಿ ವರ್ಲ್ಡ್ ಕಪ್ಪಲ್ಲಾದರೆ, ಇಲ್ಲಾಂತಂದ್ರೆ ವರ್ಲ್ಡ್ ಕಪ್ಪಲ್ಲಾದರೂ ಅದು ಯುವರಾಜ್ ಸಿಂಗ್ ಮಾತ್ರನೇ.
ಆ್ಯಕ್ಚುಲಿ ಅವ್ರು ಮಾತಾಡಿದೇನು ಕೆಟ್ಟದ್ದೇನಲ್ಲ, ಅವ್ರ ಫಿಟ್ನೆಸ್ ಬಗ್ಗೆ ಈಗ ಸ್ವಲ್ಪ ಇನ್ನೂ ಇಂಪ್ರೂವ್ ಮಾಡ್ಕೊಂಡ್ರೆ ಸೊ ಇನ್ನೂ ಹೆಲ್ತಿಯಾಗೂ ಇರ್ತಾರೆ, ಅವ್ರ ಪರ್ಸ್ನಲ್ ಲೈಫ್ಗೂ ಹೆಲ್ತಿಯಾಗಿರ್ತಾರೆ ಆ್ಯಂಡ್ ಇಲ್ಲಿ ಕ್ರಿಕೆಟ್ಗೂ ಚೆನ್ನಾಗಿ ಇಂಪ್ರೂವ್ ಆಗುತ್ತೆ ಅಂತ ಹೇಳ್ತಾ ಇದ್ದಾರೆ.
ನನ್ನ ನನಗೆಲ್ಲೋ ಅದು ರೋಹಿತ್ ಶರ್ಮಾ ಸದ್ಯಕ್ಕೆ ಫಿಟ್ನೆಸ್ ಅವಶ್ಯಕತೆ ನನಗಿಲ್ಲ ಅನ್ನಿಸ್ತದೆ. ಯಾಕಂದ್ರೆ ಅವ್ರು ಹೊಡಿತಾರೋ ಸ್ಟ್ರೈಕ್ ಅಂದ್ರೆ ಬ್ಯಾಟ್ ಸ್ವಿಂಗ್ ಇದೆ ಗೊತ್ತಾ, ಸಖತ್ತಾಗಿದೆ ಆಕ್ಚುಲಿ. ಯಾವ ಟ್ರಾವಿಸ್ ಹೆಡ್ಗೂ ಈಗ ಆಕ್ಚುಲಿ ಹೊಟ್ಟೆ ಬಂದಿದೆ ಗುರು, ನೀವು ರೀಸೆಂಟಾಗಿ ನೋಡಿದ್ರೆ ಗೊತ್ತಾಗುತ್ತೆ. ನಿನ್ನೆ ಮೊನ್ನೆ ಮ್ಯಾಚ್ ಎಲ್ಲ ನೋಡ್ತಾ ಇದ್ದೆ, ಅವ್ರು ಯಾವ ಫಿಟ್ನೆಸ್ ಏನಿಲ್ಲ.
ಹೌದು,
ಅವ್ರು ಆಕ್ಚುಲಿ ಎರಡು ಎರಡು ಮಗು ಆಗಿದೆ ಅವ್ರಿಗೂ ಕೂಡ, ಆದ್ರೂ ಬಂದಿದ ತಕ್ಷಣ ಮನುಷ್ಯ ಹೊಡಿ ಬಡಿ ಅನ್ನೋ ಥರನೇ ಮಾಡ್ತಾರೆ. ಇನ್ನೂ ತುಂಬಾ ಲಾಂಗ್ ಕೆರಿಯರ್ ಇದೆ ಅಂತ ಅನಿಸ್ತದೆ ನನಗೆ ಟ್ರಾವಿಸ್ ಹೆಡ್ ಈ ರೀತಿ ಹೊಡಿತಾರದ್ ನೋಡಿದ್ರೆ ಮಾತ್ರ. ಸೊ ಗೈಸ್, ನೆಕ್ಸ್ಟ್ ಅಪ್ಡೇಟ್ ಏನಪ್ಪಾ ಅಂತಂದ್ರೆ ಶ್ರೇಯಸ್ ಅಯ್ಯರ್, ಅಭಿಷೇಕ್ ಶರ್ಮಾ ಮತ್ತು ಇಶಾನ್ ಕಿಶನ್ ಟೀಮ್ ಇಂಡಿಯಾದ ಬಿ ಸಿ ಸಿ ಐ ಕಾಂಟ್ರಾಕ್ಟ್ಗೆ ಮತ್ತೆ ಸೈನ್ ಮಾಡೋ ಚಾನ್ಸಸ್ ಜಾಸ್ತಿ ಇದೆ.
ಎಸ್,
ಸೊ ಯಾಕಂದ್ರೆ ಆ ರೀತಿ ಕ್ಲಿನಿಕಲ್ ಪರ್ಫಾರ್ಮೆನ್ಸ್ ಕೊಟ್ಟಿರೋದು ಶ್ರೇಯಸ್ ಅಯ್ಯರ್ ಎಸ್ಪೆಷಲಿ ಅವರ ಒಂದು ಗ್ರೇಡ್ನ ಬಿಟ್ಕೊಟ್ಟಿದ್ರು. ಯಾಕಂದ್ರೆ ಬಿ ಸಿ ಸಿ ಕಾಂಟ್ರಾಕ್ಟ್ ಇಂದಾನೆ ಬಿಟ್ಬಿಟ್ಟಿದ್ರು ಅವ್ರನ್ನ. ಇಶಾನ್ ಕಿಶನ್ ಒಂದು ಪರ್ಫಾರ್ಮೆನ್ಸ್ ಅಂತಂದ್ರೆ ಅವರ ಸ್ಟ್ರಿಕ್ಟ್ ಆಕ್ಷನ್ ಇಂದ ಅವ್ರನ್ನ ಆಚೆ ಇಟ್ಟಿದ್ರು T like B C C contract ಇಂದ. ಅಂದ್ರೆ ಅವ್ರು ಯಾವುದೇ ಪಿ ಟಿ ಮೀಟಿಂಗ್ ಅಟೆಂಡ್ ಮಾಡ್ತಾ ಇರಲಿಲ್ಲ. ಸೊ ಅದೆಲ್ಲ ಮೆಂಟೆಕ್ ಫೆಟೆಗಿ ಅಂತ ಒಂದು ರೆಸ್ಟ್ ತಗೊಂಡ್ರು ಮಧ್ಯದಲ್ಲಿ ಸೀರೀಸ್ ನಡೀತಾ ಇರ್ಬೇಕಾರೆ. ಸೊ ಅದೆಲ್ಲ ಯೋಚನೆ ಮಾಡಿ ಒಂದು ಬಿ ಸಿ ಸಿ ಅವರು ಆಚೆ ಇಟ್ಟಿದ್ರು. ಬಟ್ ಈಗ ಇಶಾನ್ ಕಿಶನ್ ಪರ್ಫಾರ್ಮೆನ್ಸ್ ನೋಡಿದ್ದಾರೆ, ಶ್ರೇಯಸ್ ಅಯ್ಯರ್ ಪರ್ಫಾರ್ಮೆನ್ಸ್ ನೋಡಿದ್ದಾರೆ, ಅಭಿಷೇಕ್ ಶರ್ಮಾನು ಕೂಡ ಈಗ ಇನ್ಕ್ಲೂಡ್ ಮಾಡ್ಕೊಂತ ಇದ್ದಾರೆ, ಯಾಕಂದ್ರೆ ಟಿ ಟ್ವೆಂಟಿ ಚೆನ್ನಾಗಿ ಆಡ್ತಿದ್ದಾರೆ ಅವರು. ಸೊ ಈ ಮೂರು ಜನಕ್ಕೆ ಜೊತೆಗೆ ವರುಣ್ ಚಕ್ರವರ್ತಿ ಅವ್ರಿಗೂ ಸಿಗುವಂಥ ಚಾನ್ಸಸ್ ಜಾಸ್ತಿ ಇದೆ B C C I contract ಇವಾಗ.
ಹೌದು. ಎಸ್, ನೆಕ್ಸ್ಟ್ ಅಪ್ಡೇಟ್ ಬಂದ್ಬಿಟ್ಟು ಕೆ ಕೆ ಆರ್ ಮತ್ತು ಆರ್ ಸಿ ಬಿ ಮ್ಯಾಚ್ ಏನಿತ್ತಲ್ಲ, ಆ ಮ್ಯಾಚಲ್ಲಿ ಲೈಕ್ ಕೊಹ್ಲಿ ಅವರು ಬ್ಯಾಟಿಂಗ್ ಆಡೋ ಟೈಮಲ್ಲಿ ಐವತ್ತು ಹೊಡೆದ ಮೇಲೆ ಒಬ್ಬ ಹುಡುಗ ಬಂದು ಸೊ ಸ್ಟೇಡಿಯಂ ಒಳಗಡೆ ಬಂದ್ಬಿಟ್ಟು ಕಾಲಿಗೆ ಬಿದ್ದಿರ್ತಾನಲ್ಲ, ಆ ಹುಡುಗ ಒಂದು ಹೇಳಿದ್ದಾನೆ ಏನಂತಂದರೆ, ಆ ವಿರಾಟ್ ಕೊಹ್ಲಿನ ಹಗ್ ಮಾಡಿದಾಗ ಅವರ ಒಂದು ಸ್ವೆಟ್ಟು ನನ್ನ ಬ ಟಿ ಶರ್ಟ್ಗಾಗಿದೆ, ಆ ಆ ಟಿ ಶರ್ಟ್ನ ನಾನು ಫ್ರೇಮ್ ಮಾಡಿ ಇಡ್ಸ್ಕೊತೀನಿ ಅಂತ ಹೇಳ್ತಾ ಇದ್ದಾನೆ.
ನೆಕ್ಸ್ಟ್ ಸ್ಟೇಟ್ಮೆಂಟ್ ಏನಪ್ಪಾ ಅಂತಂದ್ರೆ ರವಿಶಾಸ್ತ್ರಿ ಅವರು ವಿರಾಟ್ ಕೊಹ್ಲಿ ಬಗ್ಗೆ ಹೇಳಿದ್ದಾರೆ. Virat Kohli one of the greatest. ನೀವು ಬರೀ I P L ಟ್ರೋಫಿನ ಇಲ್ಲ ಅಂತಂದ್ರೆ ಜಸ್ಟ್ ಒಂದು ಟ್ರೋಫಿಗಳಿಂದ ನೀವು ಒಬ್ಬ ಪ್ಲೇಯರ್ನ ನೀವು ಲೈಕ್ ಅಳ್ಳೆಗೆಳೆಯಕ್ಕಾಗಲ್ಲ. ನೀವು ಹಾಗಂತ ಲೆಕ್ಕ ತಗೊಂಡಿದ್ರೆ ಸಚಿನ್ ತೆಂಡೂಲ್ಕರ್ಗಿಂತ ಧೋನಿ ಮತ್ತೆ ರೋಹಿತ್ ಶರ್ಮಾ ಅವರು ಎಷ್ಟೊಂದು ಟ್ರೋಫಿ ಗೆದ್ದಿದ್ದಾರೆ, ಅವರು ಗ್ರೇಟೆಸ್ಟ್ ಆಗ್ಬೋದಾಯ್ತು. ಬಟ್ ಸ್ಟಿಲ್ ಸಚಿನ್ ತೆಂಡೂಲ್ಕರ್ ಯಾಕೆ ಗ್ರೇಟೆಸ್ಟ್ ಅಂತಂದ್ರೆ ಆಸ್ ಅ ಪ್ಲೇಯರ್ ಆ ಥರ ಅಚೀವ್ ಮಾಡಿದ್ದಾರೆ, ಅಂದ್ರೆ ಇಂಪ್ಯಾಕ್ಟ್ ಮಾಡ್ತಾರೆ ಗೇಮಲ್ಲಿ, ಅದೇ ಥರ ಗ್ರೇಟ್ನೆಸ್ ಇಟ್ಕೊಂಡಿರೋರು ವಿರಾಟ್ ಕೊಹ್ಲಿ ಅವರು ಅಂತ ರವಿಶಾಸ್ತ್ರಿ ಅವರು ಹೇಳಿದ್ದಾರೆ. ಏನ್ ಅನ್ಸುತ್ತೆ ನಿಮ್ಗೆ ಇದ್ರ ಬಗ್ಗೆ? ಆಕ್ಚುಲಿ ನನಗೆಲ್ಲ ಒಂದ್ಸತಿ ಪರ್ಸನಲ್ ಆಗಿ ಅಂದ್ರೆ ಒಬ್ಬರ ಒಬ್ಬರನ್ನ ಟ್ರೋಫಿ ಮೇಲೆ ಆಸ್ ಅ ಪರ್ಸನ್ ಡಿವೈಡ್ ಲೈಕ್ ಡಿವೈಡ್ ಮಾಡಬಾರ್ದು ಅಂತ ಅನ್ಸುತ್ತೆ. ಅಂಡ್ ನನಗೆ ಯಾಕೋ ಅನ್ಸ್ತಾ ಇರೋದು ಅಂದ್ರೆ ಪರ್ಸನಲ್ ಆಗಿ ವಿರಾಟ್ ಕೊಹ್ಲಿ ಅವರು ಗೇಮ್ ಮೇಲೆ ಇಂಪ್ಯಾಕ್ಟ್ ಮಾಡಿದಷ್ಟು ಬೇರೆ ಈ ಒಂದಷ್ಟು ಜನ ನಾನು ಸದ್ಯಕ್ಕೆ ಟೀಮ್ ಇಂಡಿಯಾದಲ್ಲಿ ನೋಡ್ತಾ ಇದ್ರೆ ಇವಾಗಲೂ ಪ್ರೆಸೆಂಟ್ ಸಿಚುವೇಶನ್ ಅಲ್ಲಿ ಯಾವಾಗಲೂ ವಿರಾಟ್ ಕೊಹ್ಲಿ ಮೇಲೆ ನಿಂತಿರುತ್ತೆ ಇನ್ ಕೇಸ್ ಬೇಗ ವಿಕೆಟ್ಸ್ ಬಿತ್ತು ಅಂತಂದ್ರೆ. ಯಾಕಂದ್ರೆ ಟೀಮ್ ಇಂಡಿಯಾ ನಡೀತಾ ಇರೋದೇ ಟಾಪ್ ನಂಬರ್ ತ್ರೀ ಯಾರಪ್ಪ ಬ್ಯಾಟರ್ ಪ್ರೆಸೆಂಟ್ ಸಿಚುವೇಶನ್ ಅಲ್ಲಿ ಪಿಲ್ಲರ್ ಅಂತಂದ್ರೆ ಕೊಹ್ಲಿ ಅವರೇ ಅಂತ ನಾನು ಹೇಳ್ತೀನಿ.
ಕೊಹ್ಲಿ ಅವರು. ಸೊ ಗೈಸ್, ಇನ್ನು ನೆಕ್ಸ್ಟ್ ಸ್ಟೇಟ್ಮೆಂಟ್ ಬಂದು ಮೊಹಮ್ಮದ್ ಕೈಫ್ ಅವರು ಒಂದು ಸ್ಟೇಟ್ಮೆಂಟ್ ಪಾಸ್ ಮಾಡಿದ್ದಾರೆ.
ಅಂದ್ರೆ ಮೊಹಮ್ಮದ್ ಕೈಫ್ ಅವ್ರು ಏನಂತ ಹೇಳಿದಾರೆ ಅಂತಂದ್ರೆ, ಯಾವಾಗಲೂ ಇಂಡಿಯನ್ ಬ್ಯಾಟರ್ಸ್ಗಳು ಫ್ಲಾಟ್ ಪಿಚಸ್ ಅಲ್ಲಿ ಆಡಿ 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 ಅವ್ರಿಗೆ ಅಭ್ಯಾಸ ಆಗ್ತದೆ. ಸೊ ಆಕ್ಚುಲಿ ಬೌಲರ್ಗಳು ನಮಗೆ like main match winners. So ಬೌಲರ್ಸ್ಗಳೆಲ್ಲ ಚೆನ್ನಾಗಿ ಸೀಮು ಸೀಮೆಲ್ಲ ಹಾಕ್ತಾರೆ ಟರ್ನಿಂಗ್ ಪಿಚಸ್ ಬಂತು ಅಂತಂದ್ರೆ. ಬಟ್ ಆದರೆ ಟರ್ನಿಂಗ್ ಪಿಚಸ್ ಏನಾದ್ರು ಬ್ಯಾಟರ್ಸ್ಗಳು ನಮ್ಮ ಇಂಡಿಯಾ ಬ್ಯಾಟರ್ಸ್ಗಳು ಆಡ್ತಾರೆ ಅಂತಂದ್ರೆ ಅವಾಗ ತಟ್ಕಾಡೋದು ನೋಡಿದೀವಿ, ಮ್ಯಾಚ್ನ ಸೋಲೋದು ಕೂಡ ನೋಡಿದೀವಿ.
ಹ್ಞೂ
ಸೊ ಹೋಪ್ that ಇಂಡಿಯಾದವರು ಸ್ವಲ್ಪ ಆ ಥರ ಪಿಚಸ್ಗಳನ್ನ ರೆಡಿ ಮಾಡಿಬಿಟ್ಟು ಲೈಕ್ ಟರ್ನ್ ಆಗೋ ಥರ ಲೈಕ್ ಪ್ರಾಕ್ಟೀಸ್ ಮಾಡಬೇಕು. ಇಲ್ಲ ಅಂತಂದರೆ ತುಂಬ ಮುಂದಕ್ಕೆ ಫ್ಯೂಚರಲ್ಲಿ ಟೀಮ್ ಇಂಡಿಯಾಗೆ ತುಂಬ ಕಷ್ಟ ಆಗುತ್ತೆ ಅಂತ ಮೊಹಮ್ಮದ್ ಕೈಫ್ ಅವ್ರು ಹೇಳಿದ್ದಾರೆ. ಯಾಕೋ ನನಗೂ ಹಂಗೆ ಅನಿಸ್ತೈತೆ ಗುರು, ಫ್ಲಾಟ್ ಪಿಚ್ ಬಂತು ಅಂದರೆ ನಮ್ಮನ್ನ ಅದು ಅನ್ಸ್ಟಾಪಬಲ್ ನಾವೇನೆ. ಬಟ್ ಟರ್ನರ್ ಸಿಕ್ತು ಅಂತಂದರೆ ಸೌತ್ ಆಫ್ರಿಕಾಗೆಲ್ಲ ಹೋದಾಗ ನೋಡಿ ತುಂಬ ಸ್ಟ್ರಗಲ್ ಮಾಡಿರೋದು ನೋಡಿದ್ದೀವಿ. ಹೋಪ್ that ಅದಾಗೋದು ಬೇಡ ನೆಕ್ಸ್ಟ್ ಫ್ಯೂಚರಲ್ಲಿ. ನಿಮ್ಗೆ ಅನಿಸುತ್ತೆ ಗೈಸ್ ಇದ್ರ ಬಗ್ಗೆ ಕಮೆಂಟ್ ಮಾಡಿ ತಿಳಿಸಿ ನೋಡೋಣ.
ಎಸ್, ಸೊ ಗೈಸ್, ಇದಾಗಿತ್ತು ಒಂದಷ್ಟು ಅಪ್ಡೇಟ್ಗಳು ಆ್ಯಂಡ್ ಸ್ಟೇಟ್ಮೆಂಟ್ಗಳು. ಸೊ ನಿಮಗೆ ಅನ್ಸುತ್ತೆ ಕಮೆಂಟ್ ಮಾಡಿ ತಿಳಿಸಿ. ಸಿಗೋಣ ಮುಂದಿನ ವಿಡಿಯೋದಲ್ಲಿ, ಅಲ್ಲಿ ತನಕ ಬಾಯ್.